ಬೆಂಡಿಗನವಿಲೆ ಹೋಬಳಿಯ ಆಣೆ ಚೆನ್ನಾಪುರ ಗ್ರಾಮದ ರೈತ ಪಾಪೇಗೌಡ ಜಮೀನಿನಲ್ಲಿ ಬೆಳೆದಿದ್ದಂತಹ ರಾಗಿ ಫಸಲು ಶುಕ್ರವಾರ ಮಧ್ಯಾಹ್ನ ಆಕಸ್ಮಿಕ ಬೆಂಕಿಗಾಹುತಿಯಾಗಿದೆ. ಇದರೊಟ್ಟಿಗೆ ಇಪ್ಪತ್ತು ಟ್ರ್ಯಾಕ್ಟರ್ ರಾಗಿ ಹುಲ್ಲು ಭಸ್ಮವಾಗಿದ್ದು, ರೈತ ಪಾಪೇಗೌಡರಿಗೆ ಬರೋಬ್ಬರಿ ಎರಡೂವರೆ ಲಕ್ಷಕ್ಕೂ ಹೆಚ್ಚು ಹಣ ನಷ್ಟವಾಗಿದೆ ಅಂತ ಅಂದಾಜಿಸಲಾಗಿದೆ. ಬೆಂಕಿಗೆ ಹುಲ್ಲು ಭಸ್ಮವಾದ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಗ್ರಾಮ ಪಂಚಾಯಿತಿ ಸದಸ್ಯ ಮಂಜೇಶ್ ಮಾತನಾಡಿ, ನಮ್ಮ ಗ್ರಾಮದ ಪಾಪೇಗೌಡರು ವ್ಯವಸಾಯವನ್ನೇ ವೃತ್ತಿಯನ್ನಾಗಿ ಮಾಡಿಕೊಂಡು ಬೇರೆಯವರ ಜಮೀನನ್ನ ಕೂಡ ಗುತ್ತಿಗೆ ಆಧಾರದ ಮೇಲೆ ಪಡೆದು ಉತ್ತಮವಾದ ರಾಗಿ ಫಸಲನ್ನ ಬೆಳೆದಿದ್ರು. ಆದರೆ ದುರ್ದೈವ ಆಕಸ್ಮಿಕ ಬೆಂಕಿ ತಗುಲಿ ರಾಗಿ ಫಸಲಿನ ಜೊತೆಗೆ ಇಪ್ಪತ್ತು ಟ್ರ್ಯಾಕ್ಟರ್ ಹುಲ್ಲು ನಷ್ಟವಾಗಿದೆ. ಮಾನ್ಯ ಕೃಷಿ ಸಚಿವರು ಮತ್ತು ಕೃಷಿ ಇಲಾಖೆಯವರು ನೊಂದ ರೈತನಿಗೆ ನೆರವಾಗಬೇಕು ಅಂತ ಮನವಿ ಮಾಡಿದರು.
ನಾಗಮಂಗಲ ತಾಲೂಕು ಬಿಂಡಿಗನವಿಲೆ ಹೋಬಳಿ ಹಣೆ ಚೆನ್ನಪುರ ಗ್ರಾಮದ ರೈತರಾದ ಪಾಪಣ್ಣಗೌಡ ಬಿನ್ ಹೊಂಗೇಗೌಡ ಎಂಬುವರ ಒಂದು ರಾಗಿ ಬಣವೆ ರಾಗಿ ಮೆದೆಗೆ ಇವತ್ತು ಆಕಸ್ಮಿಕವಾಗಿ ಬೆಂಕಿ ತಗುಲಿ ಸುಮಾರು ನಲವತ್ತಕ್ಕೂ ಹೆಚ್ಚು ಕ್ವಿಂಟಾಲ್ ಆಗ್ತಾ ಇರ್ತಕ್ಕಂಥ ರಾಗಿ ಮೆದೆಗೆ ಬೆಂಕಿ ಬಿದ್ದು ನಷ್ಟ ಆಗಿದೆ. ಜೊತೆಗೆ ಇಪ್ಪತ್ತು ಟ್ರ್ಯಾಕ್ಟರ್ ಹುಲ್ಲು ಕೂಡ ನಾ ಇದಾಗಿ ಬೆಂಕಿನಲ್ಲಿ ಸುಟ್ಟು ಸುಟ್ಟು ಹೋಗಿ ರೈತರಿಗೆ ತುಂಬ ನಷ್ಟ ಆಗಿದೆ. ಹಾಗಾಗಿ ನಮ್ಮ ನಾಗಮಂಗಲ ತಾಲೂಕು ತಾಲೂಕು ಆಡಳಿತ ಮತ್ತು ನಮ್ಮ ಸರ್ಕಾರ, ಮಾನ್ಯ ಕೃಷಿ ಸಚಿವರು ಈ ಸ್ಥಳಕ್ಕೆ ಭೇಟಿ ನೀಡಿ ಅದರ ಪರಿಶೀಲನೆ ನಡೆಸಿ ದಯವಿಟ್ಟು ಈ ರೈತರಿಗೆ ಪರಿಹಾರವನ್ನು ಕೊಡಿಸಬೇಕು ಅಂತೇಳಿ ಈ ಮೂಲಕ ಮನವಿ ಮಾಡ್ತಾ ಇದ್ದೇವೆ.